ನಮಸ್ತೆ ಎಲ್ಲರಿಗೂ. ಇದು ನಾನು ಬಟನ್ ರೋಜು ಕಟಿಂಗ್ ಇಟ್ಟಿದ್ದೆ ಕ್ಲೀನ್ ಮಾಡ್ಬೇಕಾದ್ರೆ, ಇವಾಗಲ್ಲ, ಸುಮಾರು ಒಂದು ಆರು ತಿಂಗಳು ಎಂಟು ತಿಂಗಳಾಗಿರಬೇಕು. ಅದು ಇವಾಗ ಚಿಗುರಿ ಹೂವು ಬಿಟ್ಟಿದೆ, ನೋಡೋಕೆ ಖುಷಿ ಆಯಿತು. ಅದು ಹಂಗೆ ಕಟಿಂಗು ಇಟ್ಟಾಗ ಹೆಂಗಿರುತ್ತೆ ಅಂತ ನಿಮಗೆ ಡೌಟ್ ಇರುತ್ತಲ್ವ, ಅದರಿಂದ ತೋರಿಸ್ತಾ ಇದ್ದೀನಿ. ಇದು ನೋಡಿ ಜ್ಯೂಸ್ ಗ್ಲಾಸು ಪ್ಲಾಸ್ಟಿಕ್ಕು, ಅದರಲ್ಲಿ ನಾನು ದಾಸವಾಳ ಕಟಿಂಗ್ ಇಟ್ಟಿದ್ದೆ. ಇದನ್ನು ಅಷ್ಟೇ ತುಂಬ ದಿನ ಆಯಿತು, ತಿಂಗಳು ತುಂಬ ತಿಂಗಳೇ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ನಮಗೆ ಕಾಯ ತಾಳ್ಮೆ ಇರಬೇಕು, ಅವು ನಿಧಾನವಾಗಿ ಚಿಗುರಿ ಗಿಡಗಳು ಆಗ್ತವೆ. ಇದು ಡ ಇದು ಕಣಗಲು ಗಿಡ, ಇನ್ನೊಬ್ಬರು ಮೆರೂನ್ ಕಲರ್ ಸಿಂಗಲ್ ಪೆಟಲ್ ಅಂತ ತಂದುಕೊಟ್ಟಿದ್ದಾರೆ, ಅದು ಇಟ್ಟಿದ್ದೀನಿ. ಅದನ್ನು ಎಷ್ಟು ಚೆನ್ನಾಗಿ ಚಿಗುರಿದೆ. ಆಮೇಲೆ ಈ ಮಲ್ಲಿಗೆ ಗಿಡ ನಾನು ಫಸ್ಟ್ ಪ್ರೂನಿಂಗ್ ಮಾಡ್ಕೊಂಡ್ನಲ್ಲ ಸ್ಟಾರ್ಟಿಂಗ್ ಹೂವು ಬಿಡೋಕ್ಕಿಂತ ಮುಂಚೆ, ಅವಾಗ ಇಟ್ಟಿದ್ದು ಕಟಿಂಗು. ಇವಾಗ ನೋಡಿ ಅದು ಎರಡು ಇಟ್ಟಿದ್ದೆ, ಅದರಲ್ಲಿ ಬಂದಿಲ್ಲ. ಎರಡು ಕಟಿಂಗಲ್ಲಿ ಒಂದು ಕಟಿಂಗ್ ಹೋಗಿದೆ, ಇನ್ನೊಂದು ಕಟಿಂಗು ತುಂಬ ಚೆನ್ನಾಗಿ ಚಿಗುರಿದೆ. ಇದು ಎರಡು ಕಡೆ ಇಟ್ಟಿದ್ದೀನಿ, ಅದು ಇನ್ನೊಂದು ಕಡೆ ನೋಡಿಸ್ತೀನಿ ನಿಮಗೆ, ನಿಮಗೆ ಆಶ್ಚರ್ಯ ಆಗುತ್ತೆ. ಇದರಲ್ಲಿ ಎಲೆಗಳೇ ಬಂದಿಲ್ಲ, ಎಲೆಗಳೇ ಬಂದಿಲ್ಲ, ಆದರೆ ಹೂವು ಬಿಟ್ಟಿದೆ ನೋಡಿ. ಮೇಲ್ಗಡೆ ಮಾತ್ರ ಒಂದೆರಡು ಎಲೆ ಇದೆ, ಕೆಳಗಡೆ ಎಲೆನೇ ಇಲ್ಲ, ಅಲ್ಲೂ ಹೂವು ಬಿಟ್ಟಿದೆ. ಈ ಥರ ನಾವು ಇವಾಗ ಇದೂ ಅಷ್ಟೇ ಸುಮಾರು ಒಂದು ನಾಲ್ಕೈದು ತಿಂಗಳಾಯಿತು. ಆಮೇಲೆ ಇದು ಅಷ್ಟೇ, ಬೇರೆಯವ್ರು ಯಾರೋ ಕೊಟ್ಟಿದ್ದರು, ಯಾವುದೋ ಬಳ್ಳಿ ಮಲ್ಲಿಗೆ ಅಂತ ಇದು ಇಟ್ಟೋಗಿದ್ದೆ ನಾನು ಊರಿಗೆ ಹೋದಾಗ. ಅದು ಒಂದು ಸರಿ ಮೊಗ್ಗಾಗಿತ್ತು, ಹೋಗೋವಾಗ ಓ ಯಾರೂ ನೋಡಿಲ್ಲ, ಮೊಗ್ಗು ಉದುರೋಗಿತ್ತು, ಗಿಡನೂ ಒಣಗ್ದಂಗಿತ್ತು, ಹೋಗುತ್ತೆ ಅಂದ್ಕೊಂಡೆ ನಾನು. ಆದರೆ ಅದರಲ್ಲಿ ಮತ್ತೆ ಇವಾಗ ಎಲೆನೂ ಬಂದಿಲ್ಲ, ಮೊಗ್ಗಾಗಿದೆ. ಈ ಥರ ನಾವು ಸ್ವಲ್ಪ ದಿನ ಅದನ್ನು ಅದ್ರ ಪಾಡ್ಗೆ ಅದು ಇರೋಕೆ ಬಿಟ್ರಿಗಿನ ಒಂದೊಂದು ಸರಿ ನಿಧಾನವಾಗಿ ಕೆಳಗಡೆ ಬೇರು ಇಳ್ಕೊಂಡು ಬಿಡ್ತವೆ ಗಿಡಗಳು, ಚಿಗುರುತ್ತೆ ಕಟಿಂಗ್ಸು. ನಾಲ್ಕಿಟ್ಟರೆ ಅದರಲ್ಲಿ ಒಂದನ್ನು ಸಕ್ಸಸ್ ಆಗುತ್ತೆ. ಆಮೇಲೆ ಇವ್ದು ಸಾವಂತಿಗೆ ಗಿಡಗಳು, ಇವನ್ನೆಲ್ಲ ನಾನು ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಅದನ್ನು ನೆಕ್ಸ್ಟ್ ವಿಡಿಯೋಗಳ ತೋರಿಸ್ತೀನಿ ನಿಮಗೆ, ಯಾವ ಥರ ಮಾಡ್ತೀನಿ ಏನು ಎಲ್ಲ ಕೆಲಸ ಅಂತ. ಇದು ಫಸ್ಟ್ ಮಾಡ್ದೆ ತೆಗೆದಿದ್ದು, ಎರಡನೇ ಸರಿ ಕ್ಲೀನ್ ಮಾಡ್ದೆ ತೆಗೆದಿದ್ದು, ಬುಷ್ಯ ಬಂದಿತ್ತಲ್ಲ ಅವಾಗ ತೆಗೆದಿದ್ದದು. ಫಸ್ಟ್ ಸ್ಟಾರ್ಟಿಂಗ್ ಇಟ್ಟಿದ್ದೆ ರಿಪಾಟು. ಅದಾದಮೇಲೆ ಇವಾಗ ಸ್ವಲ್ಪ ಗಿಡಗಳೆಲ್ಲ ದೊಡ್ಡವಾದ್ಮೇಲೆ ಕೆಳಗಡೆ ಎಲೆಗಳೆಲ್ಲ ಹಣ್ಣರಿತಾ ಇರುತ್ತೆ. ಅದರಿಂದ ನಾನು ಕೆಳಗಡೆ ಬುಡದಲ್ಲಿ ಯಾವಾಗಲೂ ಗಾಳಿ ಆಡೋಂಗೆ ಇಟ್ಟಿರ್ತೀನಿ. ಸಾಮಂತಿಗೆಯಲ್ಲಿ ಬೇಗನೆ ಬೆಸ್ಟ್ ಅಟ್ಯಾಕ್ ಆಗುತ್ತೆ, ಎಲೆಗಳು ತುಂಬ ಫಾಸ್ಟಾಗಿ ಬೆಳೀತಾವೆ ಅವು. ಅದರಿಂದ ಆಮೇಲೆ ಇದು ಕನಕಾಂಬ್ರನೂ ಒಂಥರ ಮುದುರು ರೋಗ, ಒಂದು ಗಿಡ ಆದರೆ ಸತ್ತೇ ಹೋಯಿತು ಕನಕಾಂಬ್ರ. ಯಾಕೋ ನನ್ನ ಗಾರ್ಡನಲ್ಲಿ ಕನಕಾಂಬ್ರ ಸರಿಯಾಗಿ ಬೆಳೀತಾ ಇಲ್ಲ. ಇಲ್ಲೂ ಅಷ್ಟೇ ಕಟಿಂಗ್ ಇಟ್ಟಿದ್ದು ಅವೆಲ್ಲ ಇದ್ದಾವೆ, ಅವನ್ನು ತ ನೋಡಬೇಕು. ಇದು ಮೊನ್ನೆ ಉಡುಪಿಯವ್ರು ಕೊಟ್ಟಿದ್ದು, ಅದು ಇದು ಮಾಡ್ತೀನಿ. ಅದಾದಮೇಲೆ ಇವತ್ತು ನೋಡಿ ಹಣ್ಣು ಮಳೆ ಬಂದಮೇಲೆ ಮಾವಿನ ಹಣ್ಣು ತುಂಬ ಜಾಸ್ತಿ ತಂದಿದ್ದರು ಅವಾಗ ನಮ್ಮ ತಂಗಿಯವರೆಲ್ಲ ಬಂದಾಗ. ಆವಾಗ ಒಂದು ಮೂರು ಹಣ್ಣು ಕೆಟ್ಟೋಗಿತ್ತು ಈ ಥರ. ಇನ್ನು ತಿನ್ನೋಕೆ ಬರಲ್ಲ ಇದು ಅಂತೇಳಿ ನಾನು ಅದಕ್ಕೆ ಗಿಡಕ್ಕೆ ಏನಾರು ಆಗುತ್ತೆ ಅಂತ ಬಂದರೆ ಅದರಲ್ಲಿ ಎರಡು ಹಣ್ಣು ಮಾತ್ರ ಗಿಡಕ್ಕೆ ಹಾಕಂಗಿತ್ತು. ಇನ್ನೂ ಒಂದು ಹಣ್ಣಂತೂ ತುಂಬ ಹುಳ ಬಂದ್ಬಿಟ್ಟಿತ್ತು, ಅದು ದೂರ ಎಸ್ದ್ಬಿಟ್ವಿ ನಾವು. ಇದು ಹುಳ ಗಿಳ ಏನೂ ಇರಲಿಲ್ಲ, ಒಳಗಡೆ ಕಪ್ಪಾಗ್ಬಿಟ್ಟಿತ್ತಲ್ವ, ಮೇಲ್ಗಡೆ ಕಪ್ಪಾಗಿತ್ತು, ತಿನ್ನೋಕ್ಕೂ ಬರಲ್ಲ ಇದು. ಅದಕ್ಕೆ ಅದು ಸಿಪ್ಪೆ ಸಮೇತ ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡ್ತೀನಿ. ಯಾಕೆಂದರೆ ಎರಡೇ ಹಣ್ಣಲ್ವ, ಒನ್ ಟೈಮ್ಗೆ ನಾವು ಯಾವಾಗಾದ್ರು ಲಿಕ್ವಿಡ್ ಕೊಡೋಕ್ಕಾಗುತ್ತೆ, ವೇಸ್ಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಥರ ಕೆಟ್ಟಿರೋ ಹಣ್ಣು ಸಿಕ್ಕರೂ ಕೂಡ ಒಳಗಡೆ ಒಂಥರ ವೈಟ್ ಹುಳ ಬರಬಾರ್ದು. ವೈಟ್ ಹುಳ ಬಂದಿರೋವಿದ್ದರೆ ನೀವು ಯೂಸ್ ಮಾಡಬೇಡಿ. ಈ ಥರ ಕಪ್ಪು ಕಪ್ಪಗಾಗಿದ್ದರೆ ಯೂಸ್ ಮಾಡ್ಬೋದು. ಈ ಥರ ಮಾಡಿ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ನಾನು ಅದ್ರ ಸಮ ಬೆಲ್ಲ ಹಾಕಿ ಒಂಬತ್ತು ದಿನ ಇಟ್ಟು ಅದಾದಮೇಲೆ ನಾನು ಗಿಡಕ್ಕೆ ಕೊಡ್ತೀನಿ. ಈ ಥರ ನಾನು ಯಾವುದೇ ವೇಸ್ಟ್ ಆದ್ರೂ ಆಚೆ ಬಿಸಾಕಲ್ಲ. ನೀವು ಅಷ್ಟೇ, ವೇಸ್ಟ್ ಆಯ್ತಲ್ಲ ಕೆಟ್ಟೋಗಿದೆ ಅಂತೇಳಿಬಿಟ್ಟು ಸ್ವಲ್ಪ ಹುಳ ಬಂದರೆ ಮಾತ್ರ, ವೈಟ್ ಹುಳ ಒಂಥರ ಬಾಲ್ ಹುಳ ಅಂತಾರಲ್ಲ, ಆ ಥರ ಹುಳ ಬಂದರೆ ಯೂಸ್ ಮಾಡಬೇಡಿ. ಇನ್ನು ಮಿಕ್ಕಿದ್ದು ಈ ಥರ ಸ್ವಲ್ಪ ಕೊಳ್ತಿದ್ದಂಗಿದ್ದರೆ ಆ ಥರ ಇದ್ದರೆ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇರಲ್ಲ. ಹಣ್ಣು ಸಿಹಿಯಾಗಿರುತ್ತೆ, ತುಂಬ ಹಣ್ಣಾಗಿರುತ್ತಲ್ಲ ಅವು ಸಿಹಿನೂ ಜಾಸ್ತಿ ಇರುತ್ತೆ. ಏನಂದರೆ ಅದು ಮಳೆ ಬಂದಿರೋಕ್ಕೆ ಮಾವಿನಹಣ್ಣು ಆವಾಗ ಮಳೆ ಬಂದಮೇಲೆ ಮಾವಿನಹಣ್ಣು ಅಷ್ಟು ಚೆನ್ನಾಗಿ ಬರಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ ಇವಾಗ ನಾನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಸೈಡಿಗೆ ಹಿಂಗೆ ಅಂತೀನಿ, ತುಂಬ ಜಾಸ್ತಿ ಇಲ್ವಲ್ಲ, ಸೈಡಲ್ಲಿ ಅಂದಾಜು ಮೇಲೆ ಮಣ್ಣು ನಾನು ಬೆಲ್ಲ ಹಾಕ್ತೀನಿ. ನೋಡಿ ನೀವು ಇಷ್ಟು ಹಣ್ಣಿಗೆ ಎಷ್ಟು ಬೆಲ್ಲ ಹಾಕ್ತೀನಿ ಅಂತ ಸೈಡಲ್ಲಿ ಇಟ್ಕೊಂಡು ನೋಡ್ಸೋದಕ್ಕೆ ಅದು ಥರ ನಿಮಗೂ ಅದೊಂದು ಥರ ಗೊತ್ತಾಗುತ್ತೆ, ಅಳತೆ ಮಾಡೋಷ್ಟಿರಲ್ಲ. ಅದಕ್ಕೆ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡಿ ಇಟ್ಟಿದ್ದೀನಿ ಇವಾಗ. ಅದು ಇನ್ನೂ ಇವಾಗಲೇ ಕೊಡಲ್ಲ ನಾನು, ಯಾವಾಗಾರು ಎಲ್ಲ ಇವಾಗ ಮೊದಲು ಕೊಟ್ಟಿರೋ ಮೊದಲು ಮಾಡಿರೋವು ಇರ್ತಾವಲ್ಲ ಅವು ಒಂದೊಂದು ಬದಲಾಯಿಸಿ ಬದಲಾಯಿಸಿ ಕೊಡ್ತಾಯಿರ್ತೀನಿ. ಬದಲಾಯಿಸಿ ಕೊಟ್ಟಾಗ ಇದನ್ನು ಕೊಟ್ಟಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಕೊಡೋವಾಗ. ಆದರೆ ವಿಡಿಯೋ ಮಾಡಿದ್ರೆ ಕ ಶೇರ್ ಮಾಡ್ತೀನಿ. ನೋಡಿ ಇವಾಗ ನಾನು ಸೈಡ್ಗೆ ಅಂದ್ಕೊಂಡೆ ನೋಡಿ, ಹಣ್ಣಿನ ಹೋಳು ಎಷ್ಟಿದೆ ಅಂತ ಗೊತ್ತಾಯ್ತಲ್ವ. ಇವಾಗ ಬೆಲ್ಲ ಎಷ್ಟು ಹಾಕ್ತೀನಿ ಅಂತ ನೋಡ್ಕೊಳ್ಳಿ. ಅಷ್ಟು ಬೆಲ್ಲ ಹಾಕಿ ಸಮ ಕಲಸಿಡಬೇಕು. ಕಮ್ಮಿ ಆದರೆ ಕಪ್ಪು ಬೂಜು ಬರುತ್ತೆ, ಕ ಜಾಸ್ತಿ ಇದ್ದರೆ ಬೆಳ್ಳಗೆ ಬೀಜ ಬೂಜು ಬರುತ್ತೆ. ಬಿಳಿ ಬೂಜು ಬಂದರೆ ಏನಾಗಲ್ಲ. ಈ ಥರ ಸ್ವಲ್ಪ ಬೆಲ್ಲ ಹೆಚ್ಚಿಗೆ ಹಾಕಿ ಮಾಡ್ಕೊಳ್ಳೋದ್ರಿಂದ ನೀವು ಕೆಡಲ್ಲ. ಎರಡು ಹಣ್ಣಿಂದು ನಮ್ಮ ಗಾರ್ಡನ್ ದೊಡ್ಡದಿರೋದಕ್ಕೆ ಸಾ ಒಂದು ಸ ಟೈಮಿಗೆ ಆಗೋಗುತ್ತೆ. ನೀವು ಚಿಕ್ಕ ಗಾರ್ಡನ್ ಇದ್ದರೆ ಒಂದು ಎರಡು ಹಣ್ಣಿಂದು ಮಾಡ್ಕೊಂಡ್ರೆ ಸುಮಾರು ಒಂದು ಮೂರು ತಿಂಗಳು ಯೂಸ್ ಮಾಡ್ಬೋದು. ಹದಿನೈದು ದಿನಕ್ಕೆ ಒಂದು ಸರಿ ಬದಲಾಯಿಸಿ ಕೊಟ್ಟಾಗ ಒಂದು ಮೂರು ತಿಂಗಳು ಬರುತ್ತೆ ನಿಮಗೆ ಕೊಡೋಕ್ಕೆ. ಒಂದು ಲೀಟ್ರಿಗೆ ಐದು ಎಮ್ ಎಲ್ಲು ಅಷ್ಟೇ ಇದು ಬೀಳೋ ಕೊಡೋಕ್ಕಾಗೋದು ಕೊಡೋದು ಅಷ್ಟು ಪವರ್ ಆಗಿರುತ್ತೆ. ಹತ್ತು ದಿನಕ್ಕೆ ಅದು ಅಷ್ಟು ಪರ್ಮೆಂಟೇಷನ್ ಆಗುತ್ತೆ. ಒಂದು ಲೀಟ್ರಿಗೆ ಐದು ಎಮ್ ಎಲ್ಲು ಅಂದರೆ ಎಷ್ಟು ವರ್ತಲ್ವ. ಈ ಥರ ನಾವು ಹೊರ್ಗಡೆ ಥರ ಗೊಬ್ಬರ ಅವು ಇವಕ್ಕಿಂತ ಇವನ್ನು ಲಿಕ್ವಿಡ್ಗಳು ಮಾಡ್ಕೊಂಡು ಅವಾಗವಾಗ ಕೊಡ್ತಾ ಕೊಡೋದ್ರಿಂದ ನೀವು ಸಣ್ಣ ಗಾರ್ಡನ್ ಇದ್ದರೆ ಕಿಚನ್ ವೇಸ್ಟು ಈ ಥರ ಫ್ರೂಟ್ ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ಗಳು ಲಿಕ್ವಿಡ್ಗಳು ಇವೇ ಕೊಟ್ಟು ಗಿಡಗಳು ಸಾಕ್ಬೋದು. ಹೊರ್ಗಡೆ ಥರಷ್ಟು ಇರೋದಿಲ್ಲ. ನಾನು ಜಾಸ್ತಿ ಇರೋದ್ರಿಂದ ಜಾಸ್ತಿ ಅಂದರೆ ಯಾವಾಗಲೂ ಒಂದೊಂದು ಸರಿ ಸಾಲದು ಬಂತು ಗಿಡಗಳು ರೀಪಾಟ್ ಮಾಡೋವು ಜಾಸ್ತಿ ಇದ್ದಾವೆ ಅಂದಾಗ ಒಂದು ಚೀಲ ವರ್ಮಿ ಕಾಂಪೋಸ್ಟ್ ತರಿಸ್ತೀನಿ. ಅದು ಬಿಟ್ಟರೆ ನಾನು ಇದು ಮಾಡಲ್ಲ. ಆಮೇಲೆ ಹಣ್ಣಿನ ಗಿಡಗಳಿಗೆ ಯಾವಾಗನ ಕುರಿ ಗೊಬ್ಬರ ತರಿಸಿ ಒಂದು ಸ್ವಲ್ಪ ಹಾಕ್ತೀನಿ ನಾನು. ಆರು ತಿಂಗಳಿಗೋ ಮೂ ಏಳು ತಿಂಗಳಿಗೋ ವರ್ಷದಲ್ಲಿ ಒಂದು ಸರಿ ಹಾಕ್ತೀನಿ ಅಷ್ಟೇ ಕುರಿ ಗೊಬ್ಬರ. ಯಾಕಂದರೆ ಕುರಿ ಗೊಬ್ಬರ ನಿಧಾನವಾಗಿ ಮಣ್ಣಲ್ಲಿ ಕಲಿಯುತ್ತೆ, ಬೇಗ ಕಲಿಯಲ್ಲ ಅದು. ಅದರಿಂದ ಅದನ್ನು ವರ್ಷಕ್ಕೊಂದು ಸರಿ ಹಾಕ್ತೀನಿ. ಇನ್ನು ಮಿಕ್ಕಿದ ಲಿಕ್ವಿಡ್ ಮಾತ್ರ ಒಂದು ವಾರ ತಪ್ಪ ತಪ್ಪದಂಗೆ ಕೊಡ್ತೀನಿ. ಮಧ್ಯದಲ್ಲಿ ಯಾವಾಗಾದ್ರು ಮಳೆ ಬಂದರೆ ಒಂದು ಒಂಬತ್ತು ಹತ್ತು ದಿನ ಆಗುತ್ತೆ ಅಷ್ಟೇ. ಈ ಬಾಟ್ಲು ಅಷ್ಟೇ ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ, ಒಂದು ಒದ್ದೆ ಅಂಶ ಇರಬಾರ್ದು. ನಾವು ಜಾಸ್ತಿ ದಿನ ಇಡೋದು. ನಾನು ಪ್ರತಿ ಸರಿ ಹಣ್ಣಿನ ಲಿಕ್ವಿಡ್ ಮಾಡಿದಾಗ ಹೇಳಿದ್ದೀನಿ. ಇವಾಗ ಆ ಬಾಟ್ಲು ನಾನು ಹೊರ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಭಾಗ ಆಯಿತು, ಜಾಸ್ತಿ ಏನಾಗಿಲ್ಲ. ಆಮೇಲೆ ಇದಕ್ಕೆ ಒಂಬತ್ತು ದಿನ ನೀವು ಕ್ಯಾಪ್ ಹಾಕ್ಬಾರ್ದು, ಬಟ್ಟೆ ಕಟ್ಟಿ ಇಡಬೇಕು. ಫರ್ಮೆಂಟೇಷನ್ ಆಗ್ತಾಯಿರುತ್ತೆ. ಡೈಲಿ ಒಂದು ಸರಿ ಗಡಿಯಾರ ತಿರುಗುತ್ತಲ್ಲ, ಆ ಟ ಥರ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ರೆ ನೀವು ಹತ್ತನೇ ದಿನಕ್ಕೆ ಕೊಡೋಕೆ ರೆಡಿ ಇರುತ್ತೆ ಇದು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಇವಾಗ ನೋಡಿ, ನಾನು ಮನೆ ಬಂದಮೇಲೆ ಬಟ್ಟೆ ಕಟ್ಟಿದ್ದೀನಿ. ನಮಸ್ತೆ, ಇನ್ನೂ ಒಂದು ವಿಡಿಯೋದ ಸಿಗ್ತೀನಿ.